ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಸೊ ನಾನು ನಿಮ್ಮ ಪ್ರೀತಿಯ ದಾಮೋದರ ಪೂಜಾರಿ. ಇವತ್ತು ಜೇನು ಪೆಟ್ಟಿಗೆ ನಿಮಗೆ ಕಾಣ್ತಾ ಇದೆಯಲ್ಲ, ಇದು ISA ಮಾದರಿ ಪೆಟ್ಟಿಗೆ. ಇದು ನೋಡಿ, ನಾನು ತೋರಿಸ್ತೇನೆ. ಇದು ISA ಮಾದರಿ ಪೆಟ್ಟಿಗೆ. ಅಲ್ಲೊಂದಿದೆ, ಆ ಕಡೆ ಒಂದಿದೆ ISA ಮಾದರಿ ಪೆಟ್ಟಿಗೆ. ಬಟ್ ಇನ್ನೂ ಬೇರೆ ರೀತಿಯ ಪೆಟ್ಟಿಗೆಯಲ್ಲೂ ಕೂಡ ನಾವು ಜೇನು ಸಾಕಾಣಿಕೆ ಮಾಡಬಹುದು. ಅಂದರೆ ನನ್ನ ಅಪ್ಪ ತಯಾರು ಮಾಡಿದಂಥ ಒಂದು ಪೆಟ್ಟಿಗೆ. ಸೊ ಅದು ಉದ್ದ ಇದೆ. ISA ಮಾದರಿ ಪೆಟ್ಟಿಗೆ ಅಲ್ಲ, ನಮ್ಮದೇ ಸ್ಟೈಲಲ್ಲಿ ಮಾಡಿದ್ದು, ಅವರದ್ದೇ ಸ್ಟೈಲಲ್ಲಿ ಮಾಡಿರುವಂಥದ್ದು. ಸೊ ಆ ಪೆಟ್ಟಿಗೆಯಲ್ಲೂ ಸಹ ಜೇನನ್ನು ಸಾಕ್ಬೋದು. ಯಾವ ರೀತಿ ಪೆಟ್ಟಿಗೆ ಹೇಗಿದೆ ನೋಡೋಣ. ಇದು ಅದರ ಪೆಟ್ಟಿಗೆ. ಇಲ್ಲಿ ಸ್ಟ್ಯಾಂಡ್ ಎಲ್ಲ ಮಾಡಿ ಈ ಥರ ವ್ಯವಸ್ಥೆ ಮಾಡಿದೆ. ಈ ಥರದ್ದು ಪೆಟ್ಟಿಗೆ. ಇದು ನನ್ನ ಅಪ್ಪನೇ ಮಾಡಿರುವಂಥ ಒಂದು ಪೆಟ್ಟಿಗೆ, ಅವರದ್ದೇ ಸ್ಟೈಲಲ್ಲಿ. ಅಂದರೆ ಇದರಲ್ಲಿ ತುಂಬ ಜೇನು ನಿಲ್ಲುತ್ತೆ. ಹಾಗಾಗಿ ಅವರು ಇಷ್ಟೇ ಮಾಡಿದರು. ನೋಡಿ, ಈ ಥರ ಮಾಡಿದ್ದಾರೆ ಉದ್ದಕ್ಕೆ. ಈ ಥರದ್ದು ಪೆಟ್ಟಿಗೆ. ಇದರಲ್ಲೂ ಈ ಥರನೂ ಸಾಕ್ಬೋದು ನಾವು ಪೆಟ್ಟಿಗೆಯಲ್ಲಿ. ಸೊ ಈ ಥರ ಮಾಡಿದ್ದಾರೆ. ಇದಕ್ಕೆ ಸೂಪರ್ ಅಂತೇಳಿ ಇಲ್ಲ, ಇದು ಡೈರೆಕ್ಟ್ ಒಂದು ಬ್ರೂಡ್ ಚೇಂಬರ್. ಈ ಥರ ಮಾಡಿ ಎರಡೂ ಕಡೆ ಅದಕ್ಕೆ ಒಳಗೆ ಹೋಗಿ ಬರಲಿಕ್ಕೆ ಜಾಗ ಇದೆ. ಈಗ ಇದಕ್ಕೆ ಒಂದು ಸೂಪರ್ ತಯಾರು ಮಾಡಿದ್ದಾರೆ ಇವತ್ತು. ಅದನ್ನು ತೋರಿಸ್ತೀನಿ, ಅದು ಯಾವ ರೀತಿ ಇದೆ ನೋಡಿ. ಅದರಲ್ಲಿ ಜೇನು ಫುಲ್ ಆಗಿದೆ. ಹಾಗಾಗಿ ಈ ರೀತಿದು 12 ಫ್ರೇಮ್ ಇರುವ ಒಂದು ಸೂಪರನ್ನು ತಯಾರು ಮಾಡಿದ್ದೇವೆ. ನೋಡಿ, ಚಂದ ಸೂಪರ್ ಆಗಿದೆ. ಸೂಪರ್, ತುಂಬ ಸೂಪರ್ ಆಗಿದೆ. ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಿ, ಈ ಥರ ಸಿಸ್ಟಮ್ ಮಾಡಿ, ಈ ಥರ ಎಲ್ಲ ಫ್ರೇಮ್ ಮಾಡಿ ಅವರೇ ಮಾಡೋದು, ನನ್ನ ಅಪ್ಪನೇ ಮಾಡಿರುವಂಥದ್ದು. ಇಷ್ಟು ಅಗಲ ಇದೆ. ಇದು ISA ಮಾದರಿ ಅಲ್ಲ, ಇದು ನಮ್ಮದೇ ಸ್ಟೈಲ್. ಹಾಗೆ ಇದರಲ್ಲಿ ಒಂದು ನೋಡುವ ಅಂತೇಳಿ ಮೊದಲ ಒಂದು ಪ್ರಯತ್ನ. ಒಂದು ವೇಳೆ ಸಕ್ಸಸ್ ಆದರೆ ಈ ಥರನೇ ಮಾಡಬೇಕಂತ ನನ್ನ ಪ್ಲ್ಯಾನ್. ಯಾಕೆಂತ ಹೇಳಿದ್ರೆ ಇದರಲ್ಲಿ ಸ್ವಲ್ಪ ಜೇನು ಜಾಸ್ತಿ ಸಿಗುತ್ತೆ. ಸೊ ಪೆಟ್ಟಿಗೆ ತೆರೆದು ತೋರಿಸ್ತೇನೆ ನಿಮಗೆ. ನೋಡಿ, ಅಲ್ಲಿ ಪೆಟ್ಟಿಗೆ ಇದೆಯಲ್ಲ, ತೆರೆದು ತೋರಿಸ್ತೇನೆ ನೋಡಿ. ಒಂದು ಹೊಗೆ ತೀದಿ ಮತ್ತು ಒಂದು ಮಾಸ್ಕ್ ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈಗ ಮಧ್ಯಾಹ್ನ ಟೈಮ್ ಸ್ವಲ್ಪ ಅಗ್ರೆಸಿವ್ ಆಗಿರ್ತವೆ ಜೇನುನೊಣ. ಸೊ ಅದಕ್ಕಾಗಿ ಕೆಲವರಿಗೆ ಬೇಡ ಇದು, ಕೆಲವರಿಗೆ ಬೇಕಾಗ್ತದೆ. ನಾನೀಗ ಯೂಸ್ ಮಾಡ್ತೇನೆ ಇದನ್ನು. ಯೂಸ್ ಮಾಡಿದ್ರೆ ಒಳ್ಳೆಯದು ನನಗೆ. ಅಂದರೆ ಮುಖ ಕವರ್ ಮಾಡಬೇಕು ಅಷ್ಟೇ. ಹಾಗಾಗಿ ನೋಡ, ಇದು ಪೆಟ್ಟಿಗೆಯನ್ನು ತೆರೆದು ತೋರಿಸ್ತೇನೆ ನೋಡಿ. ಇದನ್ನು ಓಪನ್ ಮಾಡಿದೆ ನೋಡಿ. ಇದರಲ್ಲಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಮೇಲೆ ಬಂದು ಜಾಗ ಇಲ್ಲ ಇದರಲ್ಲಿ, ಹಾಗಾಗಿ ಮೇಲೆ ಬಂದು ಕಟ್ಟಿದ್ದಾವೆ ನೋಡಿ. ಈಗ ಇಲ್ಲೆಲ್ಲ ಫುಲ್ ಆಗಿದೆ. ತುಪ್ಪ ತುಂಬ ಜಾಸ್ತಿ ಶೇಖರಣೆ ಮಾಡ್ತಾ ಇದೆ, ಅಂದರೆ ಜೇನುತುಪ್ಪ ತಯಾರು ಮಾಡ್ತಾ ಇದೆ. ಹಾಗಾಗಿ ಇದಕ್ಕೆ ಒಂದು ಸೂಪರ್ ರೆಡಿ ಮಾಡಿದ್ದೀನಲ್ಲ, ಆ ಸೂಪರನ್ನು ಕೊಡಬೇಕೀಗ. ಈಗ ಇದನ್ನು ತೆಗಿ ನೋಡಿ, ಫುಲ್ ಸೀಲ್ ಆಗಿದೆ. ಇಲ್ಲಿ ಎಲ್ಲೂ ಜಾಗ ಇಲ್ಲ, ಕೆಳಗಡೆ ಜಾಗ ಕಟ್ಟಲಿಕ್ಕೆ ಜಾಗ ಮಾಡ್ತಾ ಇದ್ದಾವೆ. ಸೊ ಇದನ್ನು ತೆಗೆಯುವ ಈಗ. ನಾನೀಗ ಹೊಸ ಸೂಪರನ್ನು ಕೊಡ್ತಾ ಇದ್ದೇನೆ ಅದಕ್ಕೆ. ನಿಮಗೆ ಕಾಣ್ತಾ ಇದೆಯಾ ಅಲ್ಲೋ ಗೊತ್ತಿಲ್ಲ.
ಆ ಪೆಟ್ಟಿಗೆಗೆ ಈಗ ಒಂದು ಸೂಪರ್ ಕೊಟ್ಟಿದ್ದೇನೆ, ಹೊಸದಾಗಿ ಮಾಡಿ ಸೂಪರ್ ಕೊಟ್ಟಿದ್ದೇನೆ. ಯಾಕಂತೇಳಿ ಇಲ್ಲಿ ನೋಡಿ, ಅದರಲ್ಲಿ ಫುಲ್ಲಾಗಿ ಇಲ್ಲೆಲ್ಲ ಇಲ್ಲೆಲ್ಲ ಕಟ್ಟಲಿಕ್ಕೆ ಶುರು ಮಾಡಿದ್ದೇನೆ. ಅದಕ್ಕೆ ಒಂದು ಏರಿಯನ್ನು ತೆಗೆದೆ ನೋಡಿ, ಫುಲ್ಲು ಸೀಲಾಗಿರುವಂಥ ಒಂದು ಏರಿಯನ್ನು ತೆಗೆದು ಈಗ ಅದಕ್ಕೆ ಹೊಸ ಸೂಪರನ್ನು ಕೊಡೋದು ಇನ್ನು. ಯಾಕಂದರೆ ಇನ್ನು ಈಗ ಜೇನು ಕಾಲ, ಇನ್ನು ಜೇನು ತುಪ್ಪ ಸಂಗ್ರಹಿಸಲಿಕ್ಕೆ ಶುರು ಮಾಡುತ್ತೆ. ಹಾಗೆ ಅದಕ್ಕೆ ಜೇನು ಇದೆ ನೋಡಿ ಇದರಲ್ಲಿ, ಅದನ್ನೆಲ್ಲ ಇದಕ್ಕೆ ಬಿಡ್ತಾ ಇದ್ದೇನೆ. ಇದು ಒಂದು ಏರಿ ತೆಗೆದಿದ್ದೇನೆ, ಈಗ ಇದಕ್ಕೆ ಸೂಪರ್ ಕೊಟ್ಟಿದ್ದೇನೆ. ಇನ್ನು ಅದಕ್ಕೆ ಫುಲ್ ಜಾಗ ಇದೆ ನೋಡಿ, ಅದಕ್ಕೆ ಜಾಗ ಇರಲಿಲ್ಲ ಜೇನು ಶೇಖರಣೆ ಮಾಡಲಿಕ್ಕೆ. ಈಗ ಏರಿ ಕೊಟ್ಟಾಗಿದೆ ನೋಡಿ. ಈಗ ಈ ಏರಿಯಲ್ಲಿ ಎರಡು ಹೋಲ್ ಇದೆ, ಅದಕ್ಕೆ ಕೆಲಸ ಆಯಿತು ನೋಡಿ. ಫ್ರೇಮ್ ಇದು ಸೂಪರ್ ಕೊಟ್ಟಾಯಿತು. ಇದು ಸ್ವಲ್ಪ.